ಅದು ದೇವತೆಗಳ ಕಾಲ, ಬ್ರಹ್ಮಾಂಡದ ನಾದ ಎಲ್ಲೆಡೆ ಹರಡಿತ್ತು. ಅಮೃತದ ಬೆಳಕು ಆಕಾಶವನ್ನು ಮುಚ್ಚಿಕೊಂಡಿತ್ತು. ಆದರೆ ಆ ಶಾಂತ ಪ್ರಕಾಶದ ನಡುವೆ ಯಾರೋ ಒಬ್ಬನು ಆಳವಾದ ಧ್ಯಾನದಲ್ಲಿದ್ದನು. ಆತನ ಕಣ್ಣಲ್ಲಿ ಅಗಾಧ ಶಾಂತಿ, ಮುಖದಲ್ಲಿ ಅಸೀಮ ಬಲ. ಅವನೇ ಮಹಾದೇವ, ಶಂಕರ, ಬ್ರಹ್ಮಾಂಡದ ನಿಶ್ಶಬ್ದ ತತ್ವ. ಆತನಿಗೆ ಎಲ್ಲವೂ ತನ್ನೊಳಗೆ ಪೂರ್ಣವಾಗಿತ್ತು. ದೇವತೆಗಳು, ಋಷಿಗಳು ಎಲ್ಲರೂ ಆಶ್ಚರ್ಯದಿಂದ ನೋಡಿದರು. ಶಿವನೇ, ನೀನು ಬ್ರಹ್ಮಾಂಡದ ಸ್ವಾಮಿ, ಎಲ್ಲೇ ವಾಸ ಮಾಡುತ್ತೀಯ ಎಂದು ಕೇಳಿದರು. ಶಿವನು ಕಣ್ಣೆಳೆದು ನಕ್ಕನು. ಆ ನಗು ಬ್ರಹ್ಮಾಂಡವನ್ನು ಕದಡಿತು. ನನಗೆ ಶಾಂತಿ ಬೇಕು, ತಪಸ್ಸು ಬೇಕು, ನಿಶ್ಶಬ್ದ ಬೇಕು ಎಂದನು. ಅವನ ದೃಷ್ಟಿ ಉತ್ತರ ದಿಕ್ಕಿನತ್ತ ತಿರುಗಿತು, ಹಿಮದಿಂದ ಆವೃತ ಪರ್ವತದತ್ತ. ಅಲ್ಲಿ ನಿಂತಿತ್ತು ಕೈಲಾಸ, ನಿತ್ಯ ಶಾಂತಿಯ ಮಂದಿರ. ಪರ್ವತದ ದೇವರು ಹಿಮವಂತನು ಪ್ರಣಾಮ ಮಾಡಿದ. ಪ್ರಭು, ಈ ಭೂಮಿಯ ಹೃದಯವೇ ನನ್ನ ಮಗಳು ಪಾರ್ವತಿ. ನೀನು ಇಲ್ಲೇ ವಾಸ ಮಾಡಿದರೆ ಆಕೆಗೂ ನನಗೂ ಪುಣ್ಯ ದೊರಕುತ್ತದೆ ಎಂದನು. ಶಿವನು ಕಣ್ಣು ಮುಚ್ಚಿ ಕ್ಷಣಕಾಲ ಧ್ಯಾನಿಸಿದ. ಅವನ ಹೃದಯದಲ್ಲಿ ಪ್ರೇಮದ ಸ್ಪಂದನೆ, ಪಾರ್ವತಿಯ ನೆನಪು. ಆ ಪ್ರೇಮವೇ ಅವನ ವಾಸಸ್ಥಳವನ್ನು ನಿರ್ಧರಿಸಿತು. ಪಾರ್ವತಿ ದೇವಿ ಕೈಲಾಸದ ಹಿಮದ ನಡುವೆ ಹೂವಿನಂತೆ ಕಾಣುತ್ತಿದ್ದಳು. ಅವಳು ಧ್ಯಾನಿಸುತ್ತಿದ್ದಳು, ಶಂಕರನ ಕರುಣೆ ಪಡೆಯಲು. ಹಿಮದಿಂದ ಆವೃತ ಪರ್ವತವು ಅವಳ ತಪಸ್ಸಿಗೆ ಉಷ್ಣ ನೀಡುತ್ತಿದ್ದಿತು. ಅವಳ ನಿಶ್ಚಲತೆ, ಅವಳ ಶ್ರದ್ಧೆ ದೇವತೆಗಳಿಗೂ ಆಶ್ಚರ್ಯ. ಶಿವನು ಆ ತಪಸ್ಸಿನ ಶಕ್ತಿಯನ್ನು ಭಾವಿಸಿ ಕೈಲಾಸದತ್ತ ನಡೆದನು. ಆ ಕ್ಷಣದಿಂದ ಕೈಲಾಸ ಅವನ ಮನಸ್ಸಿನಲ್ಲಿ ಶಾಶ್ವತವಾಯಿತು. ಶಿವನು ಕೈಲಾಸವನ್ನು ತಲುಪಿದ ಕ್ಷಣ ಭೂಮಿ ಕಂಪಿಸಿತು. ಹಿಮದ ಮೇಲೆ ನಿಂತಾಗ ಗಂಗೆಯ ನೀರು ಅವನ ಪಾದಗಳನ್ನು ತೋಯಿಸಿತು. ಆಕಾಶದಲ್ಲಿ ನಂದಿ ಘೋಷದ ನಾದ ಮೂಡಿತು. ಸಮಸ್ತ ತತ್ವಗಳು ಒಂದೇ ಸ್ಥಳದಲ್ಲಿ ಸೇರಿದವು. ಶಿವನು ಕಣ್ಣು ಮುಚ್ಚಿದ, ಬ್ರಹ್ಮಾಂಡವು ಮೌನವಾಗಿತ್ತು. ಅಲ್ಲಿ ತಾನೇ ಶಾಂತಿ, ತಪಸ್ಸು, ಪ್ರೇಮ ಎಲ್ಲ ಒಂದಾದುವು. ಕೈಲಾಸದ ಗಾಳಿ ಆ ದಿನ ಬೇರೆ ರೀತಿಯಿತ್ತು. ಹಿಮದ ನಡುವೆ ಹೂವುಗಳು ಅರಳಿದವು, ಪರ್ವತಗಳು ಶಬ್ದವಿಲ್ಲದ ನೃತ್ಯ ಮಾಡಿದವು. ಅಲ್ಲಿ ಸ್ಥಿರವಾಗಿ ಕುಳಿತ ಶಿವನ ದೇಹದಿಂದ ತೇಜಸ್ಸು ಹರಿಯತೊಡಗಿತು. ಅವನ ಧ್ಯಾನದಿಂದ ಪರ್ವತಗಳು ಚೈತನ್ಯಗೊಂಡವು. ಹಿಮವಂತನ ಹೃದಯದಲ್ಲಿ ಸಂತೋಷದ ಅಲೆಗಳು ಓಡಿದುವು. ಅವನು ಅರಿತುಕೊಂಡ, ಕೈಲಾಸ ಈಗ ದೈವದ ನಿವಾಸ. ಶಿವನ ಧ್ಯಾನವು ಸಾವಿರ ವರ್ಷಗಳ ಕಾಲ ಮುಂದುವರಿದಿತು. ಅವನ ಸುತ್ತಲಿನ ಗಾಳಿ ನಿಶ್ಚಲ, ಪಕ್ಷಿಗಳು ಮೌನ. ಹಿಮದ ಕಣಗಳು ಕೂಡ ಅವನ ಉಸಿರಿನ ರೀತಿ ಬದಲಿಸುತ್ತಿದ್ದವು. ಕಾಲವೇ ನಿಂತಂತೆ ಕಂಡಿತು ಆ ಪರ್ವತದ ಮೇಲೆ. ದೇವತೆಗಳು ಕಾದರು, ಈ ಶಾಂತಿಯ ಅರ್ಥವೇನು ಎಂದು. ಆದರೆ ಶಿವ ಮಾತ್ರ ಒಳಗಿನ ವಿಶ್ವದಲ್ಲಿ ಮುಳುಗಿದ್ದನು.
ಪಾರ್ವತಿ ದೇವಿ ಆ ತಪಸ್ಸಿನ ಶಕ್ತಿ ಕಂಡು ಮರುಮರು ಧ್ಯಾನಿಸಿದಳು. ಅವಳ ಮನಸ್ಸು ಶಿವನಂತೆಯೇ ಶಾಂತವಾಗಿತ್ತು. ಆಕಾಶದಲ್ಲೂ ಚಂದ್ರ ನಿಂತು ನೋಡುತ್ತಿದ್ದನು. ಗಂಗೆಯ ಧಾರೆ ಅವಳ ತಪಸ್ಸಿಗೆ ತಾಳಿ ನೀಡುತ್ತಿದ್ದಳು. ಶಿವನ ಕಣ್ಣು ತೆರೆಯಿತು, ಅವನು ಪಾರ್ವತಿಯ ತ್ಯಾಗವನ್ನು ಕಂಡನು. ಆ ಕ್ಷಣದ ಪ್ರೇಮ ಕೈಲಾಸದ ಹಿಮದಂತೆ ಶಾಶ್ವತವಾಯಿತು. ಶಿವನು ಪಾರ್ವತಿಯ ಬಳಿಗೆ ಬಂದನು. ಆ ಕ್ಷಣದಲ್ಲಿ ಪ್ರಕೃತಿ ನಿಂತು ನೋಟವಿಟ್ಟಿತು. ಹೂವುಗಳು ಸುರಿದವು, ದೇವತೆಗಳು ಸ್ತುತಿಗೀತೆ ಹಾಡಿದರು. ಹಿಮವಂತನು ಕಣ್ಣೀರಿನಿಂದ ಭೂಮಿಯನ್ನು ಆಶೀರ್ವದಿಸಿದ. ಪಾರ್ವತಿ ದೇವಿಯ ಕಣ್ಣುಗಳಲ್ಲಿ ಪ್ರೇಮದ ಕಿರಣಗಳು ಮೆರೆದುವು. ಇದು ನಿನ್ನ ಮನೆಯು, ನನ್ನ ಧಾಮವೂ ಆಗಲಿ ಎಂದ ಶಿವ. ಆ ಕ್ಷಣದಲ್ಲಿ ಕೈಲಾಸ ದೈವಿಕ ವಾಸಸ್ಥಳವಾಗಿ ರೂಪುಗೊಂಡಿತು. ನಂದಿ ಮಹರ್ಷಿ ಆ ನೋಟ ನೋಡಿ ಗರ್ಜಿಸಿದನು. ಹರ ಹರ ಮಹಾದೇವ ಎಂದು ಪರ್ವತಗಳನ್ನು ಕಂಪಿಸಿದನು. ದೇವತೆಗಳು ಆ ಶಬ್ದದಲ್ಲಿ ನೃತ್ಯ ಮಾಡಿದವು. ಗಂಗೆಯು ಹರಿಯುತ್ತಾ ಓಂ ನಮಃ ಶಿವಾಯ ಎಂದು ಹಾಡಿತು. ಪರ್ವತಗಳು ತಾವು ಜೀವಂತವಾಗಿರುವಂತೆ ಕಂಪಿಸಿದುವು. ಕೈಲಾಸವು ಬ್ರಹ್ಮಾಂಡದ ಹೃದಯದಂತೆ ಧ್ವನಿಸಿತು. ಆದರೆ ಶಿವನ ತಪಸ್ಸು ಎಂದಿಗೂ ನಿಲ್ಲಲಿಲ್ಲ. ಅವನು ಪಾರ್ವತಿಯ ಜೊತೆಗೆ ಇದ್ದರೂ ಮೌನದಲ್ಲೇ ವಾಸಿಸಿದನು. ಅವನ ಶಾಂತ ದೃಷ್ಟಿ ಎಲ್ಲ ಜೀವಿಗಳಿಗೂ ಆಶೀರ್ವಾದ. ಸತ್ವ, ರಜಸ್, ತಮಸ್ ಎಲ್ಲವೂ ಅವನೊಳಗೆ ಸಮವಾಗಿದವು. ಹಿಮ ಪರ್ವತಗಳು ಅವನ ಆಲೋಚನೆಯ ಪ್ರತಿಫಲಗಳಾದುವು. ಕೈಲಾಸವು ಅವನ ಮನಸ್ಸಿನ ಪ್ರತಿಬಿಂಬವಾಯಿತು. ಒಮ್ಮೆ ನಾರದ ಮುನಿ ಬಂದರು, ಕೌತುಕದಿಂದ ಕೇಳಿದರು, ಮಹಾದೇವ, ನಿನ್ನಂತವರು ಎಲ್ಲೆಂದರೂ ವಾಸಿಸಬಹುದು. ಹಾಗಾದರೆ ಈ ಶೀತ ಹಿಮಪರ್ವತವೇ ನಿನಗೆ ಇಷ್ಟವಾಯಿತೆ? ಶಿವನು ನಕ್ಕು ಉತ್ತರಿಸಿದನು, ಇಲ್ಲಿ ಶಾಂತಿ ಇದೆ, ಆಸೆಯಿಲ್ಲ, ಅಹಂಕಾರವಿಲ್ಲ. ಈ ನಿಶ್ಶಬ್ದವೇ ನನ್ನ ಸತ್ಯ ಎಂದನು. ಶಿವನ ಮಾತು ಕೇಳಿ ನಾರದ ಮುನಿಗೂ ಕಣ್ಣೀರು ಬಂತು. ಅವನಿಗೆ ಅರ್ಥವಾಯಿತು, ದೇವರು ಶಾಂತಿಯನ್ನು ಹುಡುಕುತ್ತಾನೆ. ಕೈಲಾಸವು ಕೇವಲ ಪರ್ವತವಲ್ಲ, ಅದು ಧ್ಯಾನದ ತತ್ವ. ಅಲ್ಲಿ ಆಸೆ ಮುರಿಯುತ್ತದೆ, ಅಹಂಕಾರ ಕರಗುತ್ತದೆ. ಅಲ್ಲಿ ಮನಸ್ಸು ಖಾಲಿಯಾಗುತ್ತದೆ, ಆತ್ಮ ಪೂರ್ಣಗೊಳ್ಳುತ್ತದೆ. ಆ ಕಾರಣ ಕೈಲಾಸ ಶಾಶ್ವತವಾಗಿದೆ. ದೇವತೆಗಳು ಈ ಸ್ಥಳವನ್ನು ಭೂಮಿಯ ಸ್ವರ್ಗ ಎಂದರು. ಸೂರ್ಯೋದಯದಲ್ಲಿ ಹಿಮಕಿರಣಗಳಂತೆ ಹೊಳೆಯುತ್ತಿತ್ತು. ಚಂದ್ರೋದಯದಲ್ಲಿ ಪರ್ವತವು ಹಾಲಿನ ಹನಿ ತೇಜಸ್ಸು ತೋರಿಸುತ್ತಿತ್ತು. ಅಲ್ಲಿ ಪಾಪ ಮುಕ್ತವಾಗುತ್ತದೆ, ಮನಸ್ಸು ಮೌನವಾಗುತ್ತದೆ. ಪ್ರತಿಯೊಂದು ಕಲ್ಲು ಓಂ ಎಂದು ಶಬ್ದಿಸುತ್ತಿತ್ತು. ಶಿವನ ಉಸಿರಿನಂತೆ ಕೈಲಾಸ ಜೀವಂತವಾಗಿತ್ತು. ಯುಗಗಳು ಬದಲಾಗಿದುವು, ಜನರು ಬಂದು ಹೋದರು. ಆದರೆ ಕೈಲಾಸದ ಶಾಂತಿ ಎಂದೂ ಬದಲಾಗಲಿಲ್ಲ. ಅಲ್ಲಿ ಹೋದವರು ಮೌನದಲ್ಲಿ ದೇವರನ್ನು ಕಂಡರು. ಅವರು ಹೇಳಿದರು, ಇದು ದೇವರ ಹೃದಯ. ಶಿವನು ಅಲ್ಲಿ ಇನ್ನೂ ಕುಳಿತಿದ್ದಾನೆ, ಧ್ಯಾನದಲ್ಲಿ ಮುಳುಗಿದ್ದಾನೆ. ಕೈಲಾಸ ನಿಶ್ಶಬ್ದದ ದೇವಾಲಯ. ಒಂದು ದಿನ ಪಾರ್ವತಿ ದೇವಿ ನಕ್ಕು ಹೇಳಿದರು, ನೀನು ಸದಾ ಧ್ಯಾನದಲ್ಲೇ ಇರುತ್ತೀಯ, ಆದರೆ ನಿನ್ನ ಪ್ರೇಮ ಕೈಲಾಸದ ಹಿಮವನ್ನು ಕರಗಿಸುತ್ತಿದೆ. ಶಿವನು ಕಣ್ಣೆತ್ತಿ ಮೃದುವಾಗಿ ನಕ್ಕನು. ಪ್ರೇಮವು ತಪಸ್ಸೇ, ಪಾರ್ವತಿ ಎಂದನು. ಆ ನಗು ಬ್ರಹ್ಮಾಂಡದ ನಾದವಾಗಿ ಮಾರ್ಪಟ್ಟಿತು.
ಆ ಕ್ಷಣದಲ್ಲಿ ಬ್ರಹ್ಮವು ವಂದಿಸಿದನು, ವಿಷ್ಣುವು ನಮನ ಮಾಡಿದನು. ಅವರು ಹೇಳಿದರು, ಈ ಸ್ಥಳ ಪವಿತ್ರವಾದ ಆಧ್ಯಾತ್ಮಿಕ ಕೇಂದ್ರ. ಕೈಲಾಸದಿಂದಲೇ ಜ್ಞಾನ ಹರಿಯುತ್ತದೆ, ಪ್ರಾಣ ಹರಿಯುತ್ತದೆ. ಇದು ಧ್ಯಾನದ ಉಗಮಸ್ಥಾನ. ಇಲ್ಲಿ ಪ್ರತಿ ಉಸಿರು ಮಂತ್ರ. ಇಲ್ಲಿ ಪ್ರತಿ ಹಿಮದ ಕಣವೂ ಆಶೀರ್ವಾದ. ಯುಗಾಂತರಗಳಿಂದ ಯೋಗಿಗಳು ಇಲ್ಲಿ ತಪಸ್ಸು ಮಾಡುತ್ತಿದ್ದಾರೆ. ಅವರು ಹೇಳುತ್ತಾರೆ, ಇಲ್ಲಿ ಕಣ್ಣು ಮುಚ್ಚಿದರೆ ಹೃದಯ ತೆರೆದುಕೊಳ್ಳುತ್ತದೆ. ಪ್ರಕೃತಿ ಇಲ್ಲಿ ದೇವರ ರೂಪ. ಹಿಮ, ಗಾಳಿ, ಗಂಗಾ ಎಲ್ಲವೂ ಶಂಕರದ ಅಂಗಗಳು. ಕೈಲಾಸವು ಜೀವದ ಮರ್ಮ. ಇದು ಭೂಮಿಯ ದೇವಾಲಯ. ಇಂದುಲು ಕೈಲಾಸದ ದಿಕ್ಕಿನಲ್ಲಿ ಧ್ಯಾನ ಮಾಡಿದರೆ ಆ ನಿಶ್ಶಬ್ದ ನಮ್ಮೊಳಗೆ ಪ್ರತಿಧ್ವನಿಸುತ್ತದೆ. ಅಲ್ಲಿ ಶಿವನ ಉಸಿರು, ಪಾರ್ವತಿಯ ಪ್ರೇಮ, ಗಂಗೆಯ ತಾಳ. ಅದು ಕೇವಲ ಸ್ಥಳವಲ್ಲ, ಅದು ಆತ್ಮದ ಪ್ರಯಾಣ. ಅಲ್ಲಿ ಹೋದವರು ಹಿಂದಿರುಗಿ ಬದಲಾದವರು. ಕೈಲಾಸ ಮೌನದ ಮಾತು. ಶಿವನು ಕೈಲಾಸವನ್ನು ಆಯ್ಕೆ ಮಾಡಿದ್ದು ಯಾಕೆ ಗೊತ್ತೇ? ಅವನಿಗೆ ಹಿಮದ ಶೀತದ ನಡುವೆ ಹೃದಯದ ಉಷ್ಣ ಬೇಕಿತ್ತು. ಅವನಿಗೆ ಮೌನದೊಳಗಿನ ನಾದ ಬೇಕಿತ್ತು. ಅವನಿಗೆ ಪಾರ್ವತಿಯ ಪ್ರೇಮ, ಪ್ರಕೃತಿಯ ಶಾಂತಿ ಬೇಕಿತ್ತು. ಅವನಿಗೆ ಲೋಕದ ಮಧ್ಯೆ ಸ್ವರ್ಗ ನಿರ್ಮಿಸಲು ಆಸೆಯಿತ್ತು. ಅದಕ್ಕಾಗಿ ಕೈಲಾಸವೇ ಅವನ ನಿತ್ಯಧಾಮ.